ನಮಸ್ಕಾರ. Hardik Pandya ಸಿಡಿಲಬ್ಬರದ ಆಟಕ್ಕೆ ಪುಡಿ ಪುಡಿ ಆದವು ವಿಶ್ವ ದಾಖಲೆಗಳು. ಒಂದೇ ಓವರ್ನಲ್ಲಿ ಬಾರಿಸಿದರು ಮೂವತ್ತು ರನ್. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು ಎಂಬುದನ್ನ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ ನಿಮ್ಮ ಪ್ರಕಾರ Hardik Pandya Team India ಕಂಡ ಬೆಸ್ಟ್ ಆಲ್ರೌಂಡರ್ ಹೌದೋ ಅಥವಾ ಇಲ್ಲವೋ ಎನ್ನುವುದನ್ನ ಎಸ್ ಅಥವಾ ನೋ ಎಂದು ಕಾಮೆಂಟ್ ಮಾಡುವ ಮೂಲಕ ತಪ್ಪದೇ ತಿಳಿಸಿ. ಹೌದು, ಸೈಯದ್ ಮುಷ್ತಾಕ್ ಅಲಿ ಟ್ರೋಫಿಯಲ್ಲಿ ಬರೋಡಾ ತಂಡದ ಪರ ಆಡುತ್ತಿರುವ ಟೀಂ ಇಂಡಿಯಾದ ಸ್ಟಾರ್ ಆಲ್ರೌಂಡರ್ Hardik Pandya ಅಣ್ಣನ ನಾಯಕತ್ವದಲ್ಲಿ ಅದ್ಭುತ ಪ್ರದರ್ಶನ ನೀಡುತ್ತಿದ್ದಾರೆ. ಕೇವಲ ಎರಡು ದಿನಗಳ ಹಿಂದೆ ತಮಿಳುನಾಡು ತಂಡದ ವಿರುದ್ಧ Hardik Pandya ಮೂವತ್ತು ಎಸೆತಗಳಲ್ಲಿ ನಾಲ್ಕು ಬೌಂಡರಿ ಹಾಗೂ ಏಳು ಸಿಕ್ಸರ್ ಸಹಿತ ಅರವತ್ತೊಂಬತ್ತು ರನ್ ಚಚ್ಚಿ ಬಿಸಾಕಿದರು. ಅದರಲ್ಲೂ ಬರೋಡಾ ಇನ್ನಿಂಗ್ಸ್ನ ಹದಿನೇಳನೇ ಓವರ್ನ ಮೊದಲ ಮೂರು ಎಸೆತಗಳಲ್ಲಿ ಪಾಂಡ್ಯ ಮೂರು ಸತತ ಸಿಕ್ಸ್ ಬಾರಿಸುವುದರ ಜೊತೆ ಜೊತೆಗೆ ಓವರ್ನಲ್ಲಿ ಒಟ್ಟು ಇಪ್ಪತ್ತೊಂಬತ್ತು ರನ್ ಗಳಿಸಿದರು. ಇದೀಗ Hardik Pandya ನವೆಂಬರ್ ಇಪ್ಪತ್ತೊಂಬತ್ತರಂದು ನಡೆದ ತ್ರಿಪುರ ವಿರುದ್ಧದ ಪಂದ್ಯದಲ್ಲಿಯೂ Hardik Pandya ಸ್ಫೋಟಕ ಬ್ಯಾಟಿಂಗ್ ಮಾಡಿದ್ದು ಒಂದೇ ಓವರ್ನಲ್ಲಿ ಬರೋಬ್ಬರಿ ಇಪ್ಪತ್ತೆಂಟು ರನ್ ಬಾರಿಸುವ ಮೂಲಕ ಕ್ರಿಕೆಟ್ ಜಗತ್ತನ್ನ ದಂಗಾಗಿಸಿದ್ದಾರೆ. Hardik Pandya ಬಹಳ ದಿನಗಳ ನಂತರ ಸೈಯದ್ ಮುಷ್ತಾಕ್ ಅಲಿ ಟ್ರೋಫಿಯನ್ನ ಆಡುತ್ತಿದ್ದಾರೆ. ತ್ರಿಪುರ ವಿರುದ್ಧದ ಪಂದ್ಯದಲ್ಲಿ Hardik Pandya ಕೇವಲ ಇಪ್ಪತ್ಮೂರು ಎಸೆತಗಳಲ್ಲಿ ನಲವತ್ತೇಳು ರನ್ಗಳ ಅದ್ಭುತ ಇನ್ನಿಂಗ್ಸ್ ಆಡಿದರು. ಅದರಲ್ಲಿ ಮೂರು ಬೌಂಡರಿ ಹಾಗೂ ಐದು ಸಿಕ್ಸರ್ಗಳು ಸೇರಿದ್ದವು. ಈ ಅವಧಿಯಲ್ಲಿ ಪಾಂಡ್ಯರವರ ಸ್ಟ್ರೈಕ್ ರೇಟ್ ಬರೋಬ್ಬರಿ ಇನ್ನೂರ ನಾಲ್ಕು ಆಗಿತ್ತು. ಈ ಪಂದ್ಯದಲ್ಲಿ ಮೊದಲು ಬ್ಯಾಟಿಂಗ್ ಮಾಡಿದ ತ್ರಿಪುರ ತಂಡ ನಿಗದಿತ ಇಪ್ಪತ್ತು ಓವರ್ಗಳಲ್ಲಿ ಒಂಬತ್ತು ವಿಕೆಟ್ ಕಳೆದುಕೊಂಡು ನೂರ ಒಂಬತ್ತು ರನ್ ಕಲೆ ಹಾಕಲಷ್ಟೇ ಶಕ್ತವಾಯಿತು. ಈ ಗುರಿ ಬೆನ್ನಟ್ಟಿದ ಬರೋಡಾ ತಂಡದ ಪರ ನಾಲ್ಕನೇ ಕ್ರಮಾಂಕದಲ್ಲಿ ಕಣಕ್ಕಿಳಿದ Hardik Pandya ಎಂದಿನಂತೆ ತಮ್ಮ ಸ್ಫೋಟಕ ಬ್ಯಾಟಿಂಗ್ ಮುಂದುವರಿಸಿದರು. ಈ ವೇಳೆ ಇನ್ನಿಂಗ್ಸ್ನ ಹತ್ತನೇ ಓವರ್ ಎಸೆಯಲು ಬಂದ ಎದುರಾಳಿ ತಂಡದ ಪರ್ವೇಜ್ ಸುಲ್ತಾನ್ ರವರ ಓವರ್ನಲ್ಲಿ ಹಾರ್ದಿಕ್ ಬರೋಬ್ಬರಿ ನಾಲ್ಕು ಸಿಕ್ಸ್ ಹಾಗೂ ಒಂದು ಬೌಂಡರಿ ಸಹಿತ ಇಪ್ಪತ್ತೆಂಟು ರನ್ಗಳನ್ನು ಕಲೆ ಹಾಕಿದರು. ಇದರೊಂದಿಗೆ ತ್ರಿಪುರ ನೀಡಿದ ನೂರ ಒಂಬತ್ತು ರನ್ಗಳ ಅಲ್ಪ ಗುರಿಯನ್ನ ಬರೋಡಾ ತಂಡ ಹನ್ನೊಂದು ಪಾಯಿಂಟ್ ಎರಡು ಓವರ್ಗಳಲ್ಲಿ ಕೇವಲ ಮೂರು ವಿಕೆಟ್ ಕಳೆದುಕೊಂಡು ಬೆನ್ನಟ್ಟುವಲ್ಲಿ Hardik Pandya ಪ್ರಮುಖ ಪಾತ್ರ ವಹಿಸಿದರು ಅಂತಾನೆ ಹೇಳಬಹುದು ಬಂಧುಗಳೇ. ಈ ಮೂಲಕ ದೇಶಿ ಅಂಗಳದಲ್ಲಿ Hardik Pandya ದಿಗ್ಗಜರ ವಿಶ್ವ ದಾಖಲೆಗಳನ್ನೇ ಪುಡಿಗಟ್ಟುತ್ತಿದ್ದಾರೆ. ಇದಲ್ಲದೆ ಟೀಂ ಇಂಡಿಯಾಗೆ ಈ ಮುಖಾಂತರವಾಗಿ ಗುಡ್ ನ್ಯೂಸ್ಗಳನ್ನ ಕೂಡ ನೀಡುತ್ತಿದ್ದಾರೆ. ಏಕೆಂದರೆ ಮುಂಬರುವ ದಿನಗಳಲ್ಲಿ Team India ಚಾಂಪಿಯನ್ಸ್ ಟ್ರೋಫಿ ಹಾಗೂ ಇಂಗ್ಲೆಂಡ್ ವಿರುದ್ಧ ಐದು ಪಂದ್ಯಗಳ ಟಿ ಟ್ವೆಂಟಿ ಸರಣಿಗಳಂತಹ ಮಹತ್ವದ ಸರಣಿಗಳನ್ನ ಆಡಲಿದೆ. ಈ ಸರಣಿಯಲ್ಲಿ ಪಾಂಡ್ಯರವರ ಪಾತ್ರ ಟೀಂ ಇಂಡಿಯಾಗೆ ಬಹಳ ಮಹತ್ವದಾಗಲಿದೆ ಬಂಧುಗಳೇ. ನೋಡಿದ್ರಲ್ಲ ಸ್ನೇಹಿತರೆ, ದೇಶೀಯ ಅಂಗಳದಲ್ಲಿ Hardik Pandya ಯಾವ ರೀತಿಯಾಗಿ ಅಬ್ಬರಿಸುತ್ತಿದ್ದಾರೆ ಅಂತ ತಿಳಿಸ್ಕೊಡುವ ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟವಾಗಿದ್ದಲ್ಲಿ ತಪ್ಪದೆ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ಧನ್ಯವಾದಗಳು ಸ್ನೇಹಿತರೆ.